Hi friends, welcome back to my channel. Gruhalakshmi ಯೋಜನೆ 9ನೇ ಕಂತಿನ ಹಣದ ಬಗ್ಗೆ ಸರ್ಕಾರದಿಂದ ಮತ್ತೊಂದು ಸಿಹಿ ಸುದ್ದಿನ ಕೊಟ್ಟಿದ್ದಾರೆ. ಏನು ಸಿಹಿ ಸುದ್ದಿ ಅಂತಂದರೆ, ಇದೇ ತಿಂಗಳಲ್ಲಿ ಏನಾದರೂ 9ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆಯಾ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡಿದರೆ ನಮಗೆ 8ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆಯೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಮಹಿಳೆಯರಿಗೆ ಉಚಿತವಾಗಿ 1 ಲಕ್ಷ ರೂಪಾಯಿನ ಕೊಡ್ತೀವಿ ಅಂತೇಳಿ ಮತ್ತೆ ಒಂದು 5 ಹೊಸ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದೆ. ಅದ್ರ ಬಗ್ಗೆಯೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ 9ನೇ ಕಂತಿನ ಹಣದಲ್ಲಿ ಸಿಹಿ ಸುದ್ದಿನ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅಂದರೆ ಏನು ಇದೇ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರಾ ಅಂತ ನೀವು ಕೇಳೋದಾದರೆ, ಈ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇಲ್ಲ. ಸದ್ಯಕ್ಕೆ 8ನೇ ಕಂತಿನ ಹಣನ ಹಾಕ್ತಾರೆ. ಅಂದರೆ ಇದೇ ತಿಂಗಳು 26ನೇ ತಾರೀಕುವರೆಗೂ ಕೂಡ 8ನೇ ಕಂತಿನ ಹಣ ಬರುತ್ತೆ. ಇನ್ನು ಎಲೆಕ್ಷನ್ ಕಳೆದ ನಂತರ 9ನೇ ಕಂತಿನ ಹಣನ ರಿಲೀಸ್ ಮಾಡೋದಕ್ಕೆ ನಾವೊಂದು ದಿನಾಂಕನ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಈ ಎಲೆಕ್ಷನ್ ಇವಾಗ ಏನು 25ನೇ ತಾರೀಕಿಗೆ ಮೊದಲನೇ ಹಂತದ ಎಲೆಕ್ಷನ್ ಆಗುತ್ತೆ, ಮುಂದಿನ ತಿಂಗಳಿಗೆ ಎರಡನೇ ಹಂತದ ಎಲೆಕ್ಷನ್ ಆಗುತ್ತೆ. ಈ ಎರಡನೇ ಹಂತದ ಎಲೆಕ್ಷನ್ ಆದ ನಂತರ ನಾವು 9ನೇ ಕಂತಿನ ಹಣ ರಿಲೀಸ್ ಮಾಡೋದಕ್ಕೆ ಒಂದು ದಿನಾಂಕನ ಫಿಕ್ಸ್ ಮಾಡಿ ಅದನ್ನು ಕೂಡ ತಿಳಿಸ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ಸದ್ಯಕ್ಕೆ 9ನೇ ಕಂತಿನ ಹಣ ಈ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಇವಾಗ ಏನು 8ನೇ ಕಂತಿನ ಹಣ ಬರಬೇಕು ಎಲ್ಲ ಫಲಾನುಭವಿಗಳಿಗೆ, ಅದು ಬರ್ತಾ ಇದೆ. ಕೆಲವರಿಗೆ 7ನೇ ಕಂತಿನ ಬರ್ತಾ ಇದೆ, ಕೆಲವರಿಗೆ 8ನೇ ಕಂತು ಕೂಡ ಬರೋದು ಬ್ಯಾಲೆನ್ಸ್ ಇದೆ, ಕೆಲವರಿಗೆ ಪೆಂಡಿಂಗ್ ಹಣನೂ ಕೂಡ ಇದೆ. ಎಲ್ಲನೂ ಕೂಡ ಇವಾಗ ಈ ತಿಂಗಳು 26ನೇ ತಾರೀಕಷ್ಟರಲ್ಲಿ ಎಲ್ಲರೂ ಕೂಡ ರಿಸೀವ್ ಮಾಡ್ಕೋತೀರಾ. ಇನ್ನು ಸಾಕಷ್ಟು ಜನ ಕೇಳ್ತಾ ಇದ್ದೀರಿ ನಮಗೆ 8ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. 8ನೇ ಕಂತಿನ ಹಣನ 7ನೇ ಕಂತು ರಿಲೀಸ್ ಮಾಡಿ ಒಂದು ವಾರಕ್ಕೆ 8ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದರು. ಆದರೆ 2 ಕಂತಿನ ಹಣ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಏನು ಮಾಡಿದ್ದಾರೆ ಅಂದರೆ 8ನೇ ಕಂತಿನ ಹಣನ ಸ್ಟಾಪ್ ಮಾಡಿದರು. ಅಂದರೆ ಒಂದು ವಾರ ಕಾಲ ಬಂದಿದೆ, ಎಲ್ಲ ಫಲಾನುಭವಿಗಳಿಗೂ ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಬಂದಿದೆ, ಒಂದು 50% ಫಲಾನುಭವಿಗಳಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಒಂದು ವಾರ ಆದ ನಂತರ ಸ್ಟಾಪ್ ಮಾಡಿದ್ದಾರೆ, 8ನೇ ಕಂತಿನ ಹಣನ ಸ್ಟಾಪ್ ಮಾಡಿ ಮತ್ತೆ ಇವಾಗ 2 ದಿನ ಆಗಿದೆ. 2 ದಿನದಿಂದ 8ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಇವಾಗ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಜಮಾ ಆಗೋದಕ್ಕೆ ಶುರುವಾಗುತ್ತೆ ಆಗಿದೆ. ಇನ್ನು ಇದೇ ತಿಂಗಳು 26ನೇ ತಾರೀಕುವರೆಗೂ ಕೂಡ ಟೈಮ್ ಇರೋದ್ರಿಂದ 8ನೇ ಕಂತಿನ ಹಣ ಬರೋದಕ್ಕೆ ನೀವೆಲ್ಲರೂ ಕೂಡ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಮಹಿಳೆಯರಿಗೆ ಉಚಿತವಾಗಿ 1 ಲಕ್ಷ ರೂಪಾಯಿನ ಕೊಡ್ತೀವಿ ಅಂತ ಹೇಳಿ ಮತ್ತೆ ಹೊಸದಾಗಿ ಒಂದು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಬಡ ಮಹಿಳೆಯರಿಗೆ ಮಾತ್ರನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ BPL card ಇರುತ್ತಲ್ವ, ಅಂಥವ್ರಿಗೂ ಕೂಡ ಕೊಡ್ಬೋದು. 1 ಲಕ್ಷ ರೂಪಾಯಿನ ಒಟ್ಟಿಗೆ ಕೊಡ್ತೀವಿ ಅಂತಲೂ ಕೂಡ ಹೇಳಿಲ್ಲ, ಅಥವಾ ತಿಂಗಳ ತಿಂಗಳ ಕೊಡ್ತೀವಿ ಅಂತಲೂ ಕೂಡ ಹೇಳಿಲ್ಲ. ಹೇಗಾದರೂ ಕೂಡ ಕೊಡ್ಬೋದು. ತಿಂಗಳ ಕೊಡೋದಾದರೆ ನಿಮಗೊಂದು 8,000, 7ರಿಂದ 8,000 ರೂಪಾಯಿ ಬರುತ್ತೆ ಪ್ರತಿ ತಿಂಗಳು. ಒಂದೇ ಸರಿ ಕೊಟ್ಟರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರ ಏನಾದರೂ ಗೆಲ್ತಂದರೆ ಈ ಲೋಕಸಭಾ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಬಂತಂದರೆ ಮಾತ್ರನೇ ಈ ಗ್ಯಾರಂಟಿಗಳನ್ನ ಜಾರಿ ಮಾಡ್ತಾರೆ. ಇನ್ನು ಎರಡನೇದು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರಿಗೆ ಸ್ಯಾಲ್ರಿನ ಡಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ದೇಶದಲ್ಲಿ ವೇಕೆನ್ಸಿ ಕಾಲ್ ಮಾಡಿ ಜಾಬ್ ಕಾಲ್ ಮಾಡ್ತಾರಲ್ಲ, ಅದರಲ್ಲಿ 50%ಅಷ್ಟು ಮಹಿಳೆಯರಿಗೆ ನಾವು ಮೀಸಲಾತಿನ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ನೆಕ್ಸ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಮಹಿಳೆಯರನ್ನ ಕೆಲಸಕ್ಕೆ ಹೆಚ್ಚು ಇದರಲ್ಲಿ ತಗೋತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ರೈತರಿಗೂ ಕೂಡ ಕೆಲವೊಂದಿಷ್ಟು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಪುರುಷರಿಗೆ, ಮಹಿಳೆಯರಿಗೆ ಇಲ್ಲಿ ಟೋಟಲಾಗಿ 25 ಯೋಜನೆಗಳನ್ನ ನಾವು ಜಾರಿ ತರ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, 25 ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ ಕೂಡ. ಸದ್ಯಕ್ಕೆ ಇವಾಗ ಈ 5 ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.